ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಲಕ್ಷ್ಮಿಗೆ ಯಾವ ರೀತಿ ಸೀರೆನ ಉಡ್ಸೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಫಸ್ಟ್ ಇವಾಗ ಸ್ಯಾರಿ, ಹೊಸ ಸ್ಯಾರಿ ಅಂತ ಹೇಳಿದ್ಮೇಲೆ ಬ್ಲೌಸ್ ಪೀಸ್ ಬಂದೇ ಬರುತ್ತೆ. ಫಸ್ಟು ಸ್ಯಾರಿಲಿ ಬ್ಲೌಸ್ ಪೀಸ್ನ ಕಟ್ ಮಾಡ್ಕೋಬೇಕು. ಅದೇ ಬ್ಲೌಸ್ ಪೀಸ್ನ ಪೂರ್ತಿಯಾಗಿ ನೀವು ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಎರಡು ಫೋಲ್ಡಿಂಗ್ ಮಾಡಿಕೊಂಡು ಮತ್ತೆ ಇನ್ನೊಂದು ಫೋಲ್ಡ್ ಮಾಡಿಕೊಂಡು ಅದಕ್ಕೆ ಕೈನ ಅಟ್ಯಾಚ್ನ ಮಾಡ್ಕೋತಾ ಇದ್ದೀನಿ. ಈ ರೀತಿಯಾಗಿ ನೋಡ್ತಿರ್ಬೋದು ನೀವು. ನಿಮಗೇನು ಕಷ್ಟ ಆಗೋ ಥರ ನಾನು ಏನು ತೋರಿಸ್ತಾ ಇಲ್ಲ, ಈಸಿ ಮೆಥಡಲ್ಲೇ ಹೇಳ್ಕೊಡ್ತಾ ಇದ್ದೀನಿ. ಏನಾದರೂ ಕೈ ಮತ್ತು ಕಾಲು ಇಲ್ಲದೆ ಇರೋರು ಮತ್ತೆ ಇನ್ನು ಈಸಿಯಾಗೆ ಮಾಡ್ಕೋಬೋದು. ಅದು ನಾನು ನೆಕ್ಸ್ಟು ಇನ್ನೊಂದು ವೀಡಿಯೋಗಳಲ್ಲಿ ತೋರಿಸ್ಕೊಡ್ತೀನಿ ಅದು ಯಾವ ರೀತಿ ಅಂತ ಹೇಳ್ಬಿಟ್ಟು. ಇದಕ್ಕಿಂತ ಇನ್ನು ಈಸಿಯಾಗೇ ಇರುತ್ತೆ ಮತ್ತು ಅದು ಟೆನ್ಷನ್ ಇರೋದಿಲ್ಲ. ಕೈಗೆ ಕಾಲಿಗೆ ನಾವು ಸುಮಾರು ಟೈಮ್ ತೊಗೋತೀವಿ, ಬಟ್ ಅದು ಇರೋದಿಲ್ವಲ್ಲ, ಬೇಗ ಇನ್ನೂ ಬೇಗ ಸ್ಯಾರಿನ ಉಡಿಸ್ಬೋದು. ನೋಡ್ತಿದ್ದೀರಾ ಅಲ್ವಾ, ಈ ರೀತಿಯಾಗಿ ಎರಡು ಕಡೆಯೂ ಕೈನ ಹಾಕ್ಕೊಂಡು ಸಪ್ರೇಟಾಗಿ ಎತ್ತಿಟ್ಕೋಬೇಕು. ಬ್ಲೌಸ್ ಪೀಸ್ಗೆ ಅಟ್ಯಾಚ್ ಮಾಡ್ಕೋಬೇಕು ಕೈನ, ಆವಾಗಲೇ ಅದು ಒಳ್ಳೆ ಲುಕ್ಕಲ್ಲಿ ಕಾಣೋದು. ಮತ್ತು ನೆಕ್ಸ್ಟು ಇವಾಗ ನೀವು ನೋಡ್ತಾ ಇರ್ಬೋದು, ನನ್ನ ಸ್ಯಾರಿನ, ಹೊಸ ಸ್ಯಾರಿನ ಪೂರ್ತಿಯಾಗಿ ಎಲ್ಲ ಓಪನ್ ಮಾಡಿದೆ. ಓಪನ್ ಮಾಡಿಬಿಟ್ಟು ನಾನು ಒಂದು 3 ಮೊಳದಷ್ಟು ಅಳತೆನ ತಗೊಂಡು ಬಿಟ್ಕೊಂಡೆ ಸ್ಯಾರಿ ಪಲ್ಲು ಹತ್ರ. ಅಲ್ಲಿ ಅದರಿಂದ ಮುಂದಕ್ಕೆ ಮಾಮೂಲಿ ಸ್ಯಾರಿದು ಪ್ಲೀಟ್ಸ್ನ ತೊಗೊತೀವಲ್ವ, ಆ ರೀತಿಯಾಗಿ ಪೂರ್ತಿ ನೆರಿಗೆನ ತಗೋತಾ ಇದ್ದೀನಿ. ಇದು ಬಂದು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾಡಿದ್ದನ್ನು ನಾನು ನಿಮಗೆ ತೋರಿಸ್ಕೊಡ್ತಿರೋದು. ನಾನು ಸಪ್ರೇಟಾಗಿ ಇನ್ನೊಂದು ಥರ ತುಂಬ ವೆರೈಟಿ ಬೇರೆ ಬೇರೆ ಥರ ಎಲ್ಲ ನಾನು ತೋರಿಸ್ಕೊಡ್ತೀನಿ. ಯೂಸ್ಫುಲ್ ಆಗುತ್ತೆ ಇದು, ಯೂಸ್ಫುಲ್ ಆಗದೇ ಯಾರಿಗೂ ಇರೋದಿಲ್ಲ, ಎಲ್ಲರಿಗೂ ಯೂಸ್ ಆಗೇ ಆಗುತ್ತೆ. ಅನ್ಕೋಬೋದು ವರಮಹಾಲಕ್ಷ್ಮಿ ಹಬ್ಬ ಮುಗ್ದಾದ ಮೇಲೆ ತೋರಿಸಿ ಏನು ಪ್ರಯೋಜನ ಅಂತ ನಾನು ಅನ್ಕೋತಿದ್ದೆ ಮುಂಚೆಲ್ಲ ಯಾವುದಾದ್ರೂ ಒಂದು ವೀಡಿಯೋ ಮಾಡಿ ಹಾಕಬೇಕು ಅಂತ. ಬಟ್ ನನಗೆ ಫ್ರೀನೇ ಸಿಗಲಿಲ್ಲ, ನಿಜವಾಗ್ಲೂ ತುಂಬ ಬ್ಯುಸಿ ಆಗಿಬಿಟ್ಟೆ. ನೀವೇ ನೋಡ್ತಿರ್ಬೋದು, ಮುಂಚೆ ಎಲ್ಲ ನಾನು ಯಾವ ಥರ ವೀಡಿಯೋಸ್ಗಳನ್ನ ಕರೆಕ್ಟಾಗಿ ಹಾಕೋ ಬರ್ತಿದ್ದೆ, ಬಟ್ ಇವಾಗ ಮತ್ತೆ ಹಳೇ ಫಸ್ಟು ಮಾಡ್ತಿದ್ನಲ್ಲ ಅದೇ ಥರನೇ ಆಗ್ತಿದೆ ಮತ್ತೆ ನನಗೆ. ಆ ರೀತಿಯಾಗಿ ಏನೂ ಮಾಡೋದಕ್ಕಾಗಲ್ಲ, ಬಟ್ ಒಂದಿನ ಲೇಟ್ ಆಗುತ್ತೆ, ಆದರೂ ಕರೆಕ್ಟಾಗೆ ತೋರಿಸ್ಕೊಡ್ತೀನಿ. ಆಮೇಲೆ ಎಲ್ಲ ಪ್ಲೀಟ್ಸ್ ಎಲ್ಲ ತೆಗೆದ ಮೇಲೆ ಅದನ್ನು ಈ ರೀತಿಯಾಗಿ ಕೆಳಗಡೆ ಇಟ್ಕೊಂಡು ಮಾಡ್ಕೋತಾರೆ. ಬಟ್ ನನಗೆ ಸಪೋರ್ಟ್ ಇದ್ದಿದ್ದರಿಂದ, ಅಮ್ಮ ಸಪೋರ್ಟ್ ಇದ್ದಿದ್ದರಿಂದ ನಾನು ಈ ರೀತಿಯಾಗಿ ಮಾಡ್ಕೋತಿದ್ದೀನಿ. ಯಾರೂ ಸಪೋರ್ಟ್ ಇಲ್ಲ ಅಂತ ಹೇಳಿದ್ರೆ ನೀವು ಕೆಳಗಡೆ ಇಟ್ಕೊಂಡು ಆರಾಮಾಗಿ ಮಾಡ್ಕೋಬೋದು. ನನಗೆ ಮನಸ್ಸಿಗೆ ಸಮಾಧಾನ ಆಗೋದಿಲ್ಲ, ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡಿರ್ತೀವಿ, ಬಟ್ ಆದ್ರೂ ನನಗೆ ಸಮಾಧಾನ ಆಗೋದಿಲ್ಲ ನನಗೆ. ಅದಕ್ಕೇ ನಾನು ಅಮ್ಮನ ಕೈಯಲ್ಲಿ ಕೊಟ್ಟಿದ್ದೆ, ಇಟ್ಕೊಂಡಿದ್ರು. ಅದನ್ನೆಲ್ಲ ಈ ರೀತಿಯಾಗಿ ಪ್ಲೀಟ್ಸ್ ತಗೊಂಡು ಅದನ್ನೆಲ್ಲ ಮಧ್ಯದಲ್ಲಿ ಕ್ಲಿಪ್ಗಳು ಹಾಕ್ಕೊಂಡು ನೀಟಾಗಿ ಕೂರಬೇಕಲ್ವ ಅದು, ಸೊ ಅದರಿಂದ ಬಟ್ಟೆ ಕ್ಲಿಪ್ಗಳನ್ನ ಹಾಕ್ಕೊಂಡು ಅದನ್ನು ಅಮ್ಮ ಮತ್ತೆ ಬಂದು ಅಮ್ಮ ಎಲ್ಪ್ ಮಾಡಿದ್ರು. ಮತ್ತು ನೆಕ್ಸ್ಟು ಒಂದು ಮಾಮೂಲಿ ಟ್ವೈನ್ ದಾರ ಬರುತ್ತಲ್ಲ, ಸುತ್ತಿದ ದಾರ, ಅದನ್ನು ತಗೊಂಡು ಅದನ್ನು ಅದು ಎರಡು ಮಧ್ಯ ಭಾಗ ಮಾಡಿಕೊಂಡು ಅದನ್ನು ಕಟ್ಕೊಂಡು ಒಂದು ಬಿಂದಿಗೆಗೆ ಒಬ್ಬರು ನೀರು ಹಾಕೋತಾರೆ, ಒಬ್ಬರು ಅಕ್ಕಿ ಹಾಕೋತಾರೆ. ನಾನು ಫಸ್ಟು ಬಿಂದಿಗೆಗೆ ನೀರು ಹಾಕ್ಕೊಂಡು ಅಕ್ಕಿ ಹಾಕ್ಕೊಂಡಿದ್ದೆ. ಎರಡನೇದು ಚಿಕ್ಕದಾಗಿ ಇನ್ನೊಂದು ಇಟ್ಕೊಂಡು ಅದನ್ನು ಅದು ಅಳ್ಳಾಡಬಾರ್ದಲ್ವ, ಸೊ ಅದರಿಂದ ಅದಕ್ಕೆ ಒಂದು ಪ್ಲಾಸ್ಟರ್ನ ಇದು ಮಾಡಿದೆ, ಸ್ಟಿಕ್ ಮಾಡಿದೆ. ಆಮೇಲೆ ನೆಕ್ಸ್ಟು ಒಂದು ಕಡ್ಡಿನ ಟ್ಯಾಗ್ ಮಾಡಿಕೊಂಡೆ, ಕಟ್ಕೊಂಡೆ. ಮಾಮೂಲಿ ಟ್ವೈನ್ ದಾರದಲ್ಲೇ ಒಂದು ಕಡ್ಡಿನ ಕಟ್ಕೊಂಡೆ. ಕಟ್ಕೊಂಡು ಅದು ಮೇಲ್ಗಡೆ ಕಳ್ಶಕ್ಕೆ ಬಂದು ನಾನು ನೀರು ಹಾಕ್ಕೊಂಡಿದ್ದೆ, ಕೆಳಗಡೆ ಕಳಶಕ್ಕೆ ನಾನು ಅಕ್ಕಿ ಹಾಕ್ಕೊಂಡಿದ್ದೆ. ಮಾಮೂಲಿ ಬಾಳೆ ಎಲೆಗೆ ಕೆಳಗಡೆ ರಂಗೋಲಿ ಎಲ್ಲ ಬಿಟ್ಟು ಬಾಳೆ ಎಲೆಗೆ ಅಕ್ಕಿ ಹಾಕ್ಕೊಂಡು ಈ ರೀತಿಯಾಗಿ ನಾನು ಮಾಡೋದು. ಅದಕ್ಕೆ ಮಾಮೂಲಿ ಅರಿಶಿನ, ಕುಂಕುಮ ಈ ಥರ ಎಲ್ಲ ಹಾಕೋತೀವಿ. ಆಮೇಲೆ ನೆಕ್ಸ್ಟು ಕೈ ಅದನ್ನು ಮಧ್ಯಕ್ಕೆ ಚಿಕ್ಕ ಕೆಳಗಡೆ ದೊಡ್ಡ ಬಿಂದಿಗೆ ಇಟ್ಟಿರ್ತೀವಲ್ಲ, ಆ ಬಿಂದಿಗೆಗೆ ಸೇರಿಸಿ ನಾನು ನೆರಿಗೆನ ಕಟ್ಕೊಬಿಟ್ಟೆ. ಆಮೇಲೆ ತೋಳು ನೋಡ್ತಾ ಇರ್ಬೋದು ನೀವು, ಕೈನ ನಾನು ಯಾವ ರೀತಿಯಾಗಿ ಬ್ಲೌಸ್ನ ಅಟ್ಯಾಚ್ ಮಾಡಿ ಇಟ್ಟಿದ್ನಲ್ಲ ನಾನು ಆವಾಗಲೇ, ಅದನ್ನು ಯಾವ ರೀತಿಯಾಗಿ ಗುಂಡು ಪಿನ್ ಇದ್ದರೆ ಎಷ್ಟು ಎಲ್ಪ್ ಆಗುತ್ತೆ, ಎಷ್ಟು ಯೂಸ್ ಆಗುತ್ತೆ ಅಂದರೆ ನಿಜವಾಗ್ಲೂ ಈಸಿ ಮೆಥಡಲ್ಲಿ ಮಾಡಿಬಿಡ್ಬೋದು, ಪಟಾಪಟ್ ಅಂತ ಮಾಡಿಬಿಡ್ಬೋದು. ಅದನ್ನು ಆ ರೀತಿಯಾಗಿ ಹಿಂದೆಗಡೆಯಿಂದ ತಗೊಂಡು ಅದನ್ನು ನೀಟಾಗಿ ಅದನ್ನು ಮಾಡ್ಕೊಂಡಿದ್ದಾಯಿತು ಕೈನ. ಆಮೇಲೆ ನೆಕ್ಸ್ಟು ನಾನು ಸೆರಗದು ಪ್ಲೀಟ್ಸ್ನೆಲ್ಲ ತೊಗೋಬೇಕಲ್ವ, ಅದ್ರದ್ದು ನಾನು ಎರಡು ಇದರಲ್ಲಿ ಮಾಡೋದಕ್ಕೆ ಹೋದೆ, ಬಟ್ ಅದು ಆಗಲಿಲ್ಲ. ಅದು ಜಾಸ್ತಿ ನೆರಿಗೆ ಬಂದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಪೂರ್ತಿ ಓಪನ್ ಮಾಡಿ ಫುಲ್ಲು ಸಿಂಗಲ್ ಎಳೆಯಲ್ಲಿ ನಾನು ಪಿನ್ ಮಾಡಿಕೊಂಡೆ. ಆಮೇಲೆ ಅದನ್ನು ಹೀಗೆ ಹಿಂದೆಗಡೆಯಿಂದ ತೊಗೊಂಬಂದು ಅದನ್ನು ಫೋಲ್ಡಿಂಗ್ ಮಾಡಿ ಈ ರೀತಿಯಾಗಿ ಮೇಲೆ ಹಾಕ್ಕೊಂಡೆ. ನೋಡ್ತಾ ಇರ್ಬೋದು ಎಷ್ಟು ಲುಕ್ಕಾಗಿ ಕಾಣಿಸ್ತಿತ್ತು ಅಂದರೆ ಲಕ್ಷ್ಮಿ ಅಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ನೋಡೋದಕ್ಕೆ. ನಿಜವಾಗ್ಲೂ ಎರಡು ಕಣ್ಗಳು ಕೂಡ ಸಾಕಾಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಅದು ಸೆರಗು ಹಾಕ್ಕೊಂಡಿದ್ದ ತಕ್ಷಣವೇ ನಾನು ಡಾಪ್ನ ಕಟ್ಕೊಬಿಡ್ತೀನಿ. ಏನಕ್ಕಂದರೆ ಲೂಸ್ ಆಗಿಬಿಡುತ್ತೆ, ಇಲ್ಲ ಅಂದರೆ ನಾವು ಸರಿ ಮಾಡ್ತಾನೆ ಇರ್ತೀವಲ್ವ, ಆವಾಗ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹಿಂದೆಲೇ ಡಾಬ್ಗಳನ್ನೆಲ್ಲ ಹಾಕ್ಕೊಬಿಡ್ತೀನಿ. ಆಮೇಲೆ ನೆಕ್ಸ್ಟು ನೆರಿಗೆನ ನಾನು ಇಟ್ಕೊಂಡಿರ್ತೀನಲ್ವ, ಅದು ಕಟ್ಕೊಂಡಿರ್ತೀನಲ್ವ ಕೆಳಗಡೆ ಬಿಂದಿಗೆಗೆ, ಅದನ್ನು ಫುಲ್ಲು ಹರಡ್ಬಿಡ್ತೀನಿ. ಹರಡಾದ್ಮೇಲೆ ಆಮೇಲೆ ನೆಕ್ಸ್ಟು ನಾನು ಕಾಲನ್ನ ಒಳಗಡೆಯಿಂದ ಸೇರಿಸಿ, ಅದು ಯಾವ ಥರ ಎಕ್ಸ್ಪ್ಲೈನ್ ಮಾಡಬೇಕು ಅಂತ ನಿಜವಾಗ್ಲೂ ನನಗೆ ಅಷ್ಟು ಗೊತ್ತಾಗ್ತಾ ಇಲ್ಲ, ಬಟ್ ನೀವು ನೋಡಲಿ ಅಂತಲೇ ನಾನು ತೋರಿಸ್ತಾ ಇದ್ದೀನಿ. ನೀಟಾಗಿ ನೋಡಿಕೊಂಡು ಮಾಡ್ಕೊಳ್ಳಿ. ಏನಿಲ್ಲ, ಅದು ನೀವು ನಂಗೆ ಬರಲ್ಲ ಬರಲ್ಲ ಅಂತ ಅಂದರೆ ಯಾವ ಕೆಲಸನೂ ಬರಲ್ಲ. ನಿಜವಾಗ್ಲೂ ನಾನು ಕೈಕಾಲು ತರ್ಸೋದು ತರಿಸ್ಬಿಟ್ಟು ಹೆಂಗೆ ಇದನ್ನು ಮಾಡೋದು, ಹೆಂಗೆ ಇದನ್ನು ಮಾಡೋದು ಅಂತಲೇ ಇದ್ದೆ. ಬಟ್ ಆಮೇಲೆ ಅದು ಆಟೋಮೆಟಿಕ್ಕಾಗಿ ಅದು ಯಾವ ಥರ ಮಾಡಿದೆ ಅನ್ನೋದೇ ನನಗೆ ಗೊತ್ತಾಗಲಿಲ್ಲ ನಿಜವಾಗ್ಲೂ.
ನಾನಿವಾಗ ಹೇಳ್ತಾ ಇದ್ದೀನಿ ಅಷ್ಟೇ, ಬಟ್ ನಾನು ನಿಜವಾಗ್ಲೂ ಅದು ಯಾವ ಥರ ಎಕ್ಸ್ಪ್ಲೇನ್ ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ನೋಡ್ತಾ ಇದ್ದೀರ ನೀವೇ, ಅದು ಆಟೋಮೆಟಿಕ್ಲಿ ನೀವು ಅದನ್ನು ಮಾಡ್ತಿದ್ದಂಗೆ ಅದು ಬಂದ್ಬಿಡುತ್ತೆ ಅದು. ಸೊ ಏನು ಇವಳು ಈ ಥರ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಿದ್ದಾಳೆ ಅಂತ ಯಾರೂ ತಪ್ಪು ತಿಳ್ಕೊಬೇಡಿ. ಅದನ್ನು ಯಾವ ಥರ ಎಕ್ಸ್ಪ್ಲೇನ್ ಮಾಡಿ ಹೇಳಬೇಕು ಅಂತ ನಿಜವಾಗ್ಲೂ ನನಗೆ ಗೊತ್ತಾಗ್ತಾ ಇಲ್ಲ. ವಿಡಿಯೋದಲ್ಲೇ ನಿಮಗೆ ನೋಡ್ತಾ ಇದ್ದರೆ ಗೊತ್ತಾಗುತ್ತೆ. ಅದು ಕೈ ಕಾಲಿಗೆಲ್ಲ ಅದು ಬಾರ್ಡ್ರು ಬರಬೇಕು, ಬಾರ್ಡ್ರ್ ಇದ್ರೇ ಅದು ಲುಕ್ಕು. ಆ ಬಾರ್ಡ್ರು ಸೇರಿಸಿ ಹಾಕ್ಕೊಂಡು ಗುಂಡು ಪಿನ್ ಇದ್ದಷ್ಟು ಒಳ್ಳೆಯದು. ಸೇಫ್ಟಿ ಪಿನ್ಗಿಂತ ಗುಂಡು ಪಿನ್ ಬೆಟರ್ ಅಂತ ನಾನು ಹೇಳ್ತೀನಿ. ಗುಂಡು ಪಿನ್ನ ಎಲ್ಲ ನೀಟಾಗಿ ಚುಚ್ಕೊಂಡ್ರೆ ನೀಟಾಗಿ ಅದು ಕವರ್ ಆಗುತ್ತೆ ಟೈಟಾಗಿ. ಅದನ್ನು ಕವರ್ ಮಾಡಿಬಿಟ್ಟು ಒಂದು ಮಡ್ಚೋ ಥರ ಮಾಡಿದೆ ಕಾಲನ್ನ, ಇನ್ನೊಂದು ಕೆಳಗಡೆ ಬಿಟ್ಟಿರೋ ಥರ ಮಾಡಿದೆ. ಈ ರೀತಿಯಾಗಿ ಅದು ನಿಮಗೆ ಗೊತ್ತಾಗುತ್ತೆ ಅದು. ಮತ್ತು ಇನ್ನೊಂದು ಮೇಲ್ಗಡೆದೊಂದು ಕಳಶ ಇಟ್ಟಿದ್ನಲ್ವ, ಅದಕ್ಕೆ ಮಾತ್ರ ಸ್ವಲ್ಪ ಕಾಣಿಸ್ತಿತ್ತು. ಮತ್ತು ಇನ್ನೊಂದು ಹೊಸದೊಂದು ಬ್ಲೌಸ್ ಪೀಸ್ ಇತ್ತು, ಅದನ್ನು ಅದಕ್ಕೆ ಕವರ್ ಮಾಡಿಕೊಂಡೆ. ಮಾಡಿಕೊಂಡು ಆಮೇಲೆ ಮಾಮೂಲಿ ಮೇಲ್ಗಡೆ ಕಳಶಕ್ಕೆ ನಾನೆಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ, ಎಲೆ ಕಾಯಿ ಎಲ್ಲ ಹಾಕ್ಕೊಂಡು ಕಳಶನ ಪೂಜ್ಕೊಂಡೆ. ಆಮೇಲೆ ಒಡವೆ ಅಲಂಕಾರ ಭೂಷಿತೆ ಅಲ್ವಾ ನಮ್ಮ ಲಕ್ಷ್ಮಿ, ಅಲಂಕಾರ ಪ್ರಿಯೆ ಅಲ್ವಾ. ಸೊ ಅದರಿಂದ ಅಲಂಕಾರಗಳನ್ನ ಎಷ್ಟು ಮಾಡಿದ್ರೂ ಸಾಕಾಗೋದೇ ಇಲ್ಲ ಲಕ್ಷ್ಮಿಗೆ. ಇನ್ನೊಂದು ಹಾಕೋಣ ಇನ್ನೊಂದು ಹಾಕೋಣ ಅಂತ ಅನ್ನಿಸ್ತಾನೆ ಇತ್ತು. ಸೊ ಅದರಿಂದ ನಾನು ಮತ್ತು ಇನ್ನೊಂದು ಏನಂದರೆ, ಈ ಸಲ ಕೈ ಕಾಲು ಎಲ್ಲ ತರಿಸಿದ್ರಿಂದ ನನಗೆ ಕೈಗೆ ಹಾಕೋಣ ಬಳೆಣ ಅಂತ ಅನ್ನಿಸ್ತು. ಸೊ ಅದರಿಂದ ಬಳೆಗಳನ್ನ ನಾನು ದೇವಿಗೆ ಕೈಗೇನೆ ಎರಡು ಕೈಗೂ ಬಳೆನ ತೊಡಿಸ್ದೆ. ಆಮೇಲೆ ನೆಕ್ಸ್ಟು ಒಡವೆಗಳನ್ನೆಲ್ಲ ಗೋಲ್ಡ್ ಇತ್ತು, ಮತ್ತು ನಂದು ಸೆಟ್ ಇತ್ತು ಉಮಾ ಗೋಲ್ಡು, ಎರಡೂ ಹಾಕೋಣ ಅಂತ ಹೇಳ್ಬಿಟ್ಟು ಈ ಸಲ ಎಲ್ಲ ಒಡವೆಗಳನ್ನೂ ಹಾಕಿದ್ದೆ. ಗೋಲ್ಡ್ ಹಾಕಿದ್ರೆ ನಾನು ಉಮಾ ಗೋಲ್ಡ್ ಹಾಕ್ತಿರ್ಲಿಲ್ಲ, ಉಮಾ ಗೋಲ್ಡ್ ಹಾಕಿದ್ರೆ ಗೋಲ್ಡ್ ಹಾಕ್ತಿರ್ಲಿಲ್ಲ. ಈ ಸಲ ಎಲ್ಲ ಹಾಕ್ಬಿಡೋಣ ನೋಡೋಣ ಹೆಂಗೆ ಕಾಣುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಒಡವೆನೂ ಹಾಕ್ಬಿಟ್ಟಿದ್ದೆ ಈ ಸಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಲಕ್ಷ್ಮಿ ಮಾತ್ರ. ನೋಡ್ತಾ ಇರ್ಬೋದು ನೀವೇ, ನೀವು ಟ್ರೈ ಮಾಡಿ ನೋಡಿ. ನನಗೆ ನಿಜವಾಗ್ಲೂ ಎಷ್ಟು ಜನ ಬೈಕೋತಾ ಇದ್ದೀರೋ, ಬೇಜಾರು ಮಾಡ್ಕೋತಾ ಇದ್ದೀರೋ ಗೊತ್ತಿಲ್ಲ. ನಿಜವಾಗ್ಲೂ ಅದನ್ನು ಯಾವ ಥರ ಮಾಡಿದೆ, ಯಾವ ಥರ ಉಡಿಸ್ದೆ ಅಂತ ಎಕ್ಸ್ಪ್ಲೈನ್ ಉಡ್ಸಿದ್ದೇನೋ ಹೇಳ್ಕೊಬೋದು, ಬಟ್ ಕೈ ಕಾಲು ಯಾವ ಥರ ಹಾಕ್ತೆ ಅಂತ ನಿಜವಾಗ್ಲೂ ಹೇಳಕ್ಕೆ ಬರ್ತಾಯಿಲ್ಲ ನನಗೆ. ನೋಡಿ ನಿಮಗೆ ಗೊತ್ತಾಗುತ್ತೆ, ಅದು ಆಟೋಮೆಟಿಕ್ಲಿ ಬಂದ್ಬಿಡುತ್ತೆ. ಫೈನಲ್ ಆಗಿ ಈ ಥರ ಬಂತು. ನಿಜವಾಗ್ಲೂ ಲಕ್ಷ್ಮಿ ಮಾತ್ರ ಈ ಸಲ ಒಳ್ಳೆ ಲುಕ್ಕಲ್ಲಿ ಕಾಣಿಸ್ತಿತ್ತು, ಚೆನ್ನಾಗಿ ಕಾಣಿಸ್ತಾ ಇತ್ತು ಲಕ್ಷ್ಮಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಮತ್ತು ನಾಳೆ ವಿಡಿಯೋದಲ್ಲಿ ಭೇಟಿ ಆಗೋಣ. ನಿಮಗೇನಾದರೂ ನನ್ನ ವೀಡಿಯೋಸು ಸ್ವಲ್ಪನಾದ್ರೂ ಮೋಟಿವೇಶನ್ ಸಿಗ್ತಿದೆ, ಯೂಸ್ಫುಲ್ ಆಗ್ತಿದೆ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನೀವು ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching.